Hi, good morning. Welcome to Deepoovibes YouTube channel. Morning ಅಂದರೆ early morning three o'clock start ಮಾಡಿದ್ದೀನಿ. ಎಲ್ಲಿ ಹೊರಡ್ತಾ ಇದ್ದೀನಿ ಗೊತ್ತಾ? ಎಸ್, Triranga darshna ಮಾಡೋದಕ್ಕೆ, ಅಂದರೆ ಬ್ರಹ್ಮಾಂಡ ದರ್ಶನ ಮಾಡೋದಕ್ಕೇ ಹೊರಟಿದ್ದೀನಿ. Triranga darshana ಯಾವಾಗಲೂ ಧನುರ್ಮಾಸ ಟೈಮಲ್ಲೇ ಮಾಡ್ತಾರೆ. ಸೊ ಹಾಗಾಗಿ ನಾನು ಸಹ ಮಾಡಬೇಕು ಅಂತ ಹೇಳಿ ಈ ಸತಿ ಪ್ಲ್ಯಾನ್ ಮಾಡಿ ನಾವು ಹೊರಟಿದ್ದೆ ಫ್ರೈಡೆ. ಫ್ರೈಡೇಲಿ ಕಮ್ಮಿ ಜನ ಇರ್ತಾರೆ ಅಂತ ಹೇಳಿ ಹೊರಟ್ರೆ ನೋಡಿ ಆಲ್ರೆಡಿ ಇಷ್ಟು ಕ್ಯೂ ಇದೆ. ನಾವಿಲ್ಲಿ ಹೋದಾಗ ಆಲ್ಮೋಸ್ಟ್ ಐದು ಕಾಲಿತ್ತು, ಆ ಟೈಮಲ್ಲೇ ಇಷ್ಟೊಂದು ಕ್ಯೂ ಇತ್ತು. ಸೊ ಮೊದಲನೇ ರಂಗನ ದರ್ಶನ ಬಂದರು srirangapatna ಸ್ವಾಮಿ, ಅಲ್ಲಿಗೆ ಬಂದಿದ್ದೀವಿ. ಸೊ ನೋಡ್ಬೋದು ಭಾಳಷ್ಟು ಕ್ಯೂ ಇತ್ತು. ಆ್ಯಂಡ್ ಇಲ್ಲಿ ಯಾವುದೇ ರೀತಿ ಸ್ಪೆಷಲ್ ದರ್ಶನ ಫೆಸಿಲಿಟಿ ಇರಲಿಲ್ಲ. ಸೊ ನಾರ್ಮಲಾಗಿ ಎಲ್ಲರನ್ನೂ ಒಂದೇ ಕ್ಯೂ ಅಲ್ಲೇ ಬಿಟ್ಟರು. ಸೊ ಹಾಗಾಗಿ ಎಲ್ಲ ಅಂದರೆ ಕ್ಯೂ ಮೂವ್ ಆಗ್ತಿತ್ತು. ಸೊ ಹಾಗೆ ದೇವ್ರ ದರ್ಶನ ಮಾಡಿ ಮೊದಲನೇ ರಂಗನ ದರ್ಶನನ ಪಡೆಯೋಣ ಅಂತಾನೆ ರೆಡಿಯಾಗಿ ನಿಂತಿದ್ವಿ. srirangapatna ಬೆಂಗಳೂರಿಂದ ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಇದೆ. ಏನಕ್ಕೆ ನಾವು ಬೆಳಗ್ಗೆನೇ ಹೊರಟು ದರ್ಶನಕ್ಕೆ ಸ್ಟಾರ್ಟ್ ಮಾಡಬೇಕು ಅಂದರೆ ಸೂರ್ಯ ಉದಯ ಆಗಷ್ಟರಲ್ಲಿ ದರ್ಶನ ಸ್ಟಾರ್ಟ್ ಮಾಡಿ ಮುಳುಗೋಷ್ಟರಲ್ಲಿ ದರ್ಶನನ ಎಂಡ್ ಮಾಡಬೇಕು. ಇದೇ ಇದ್ರ ಪದ್ಧತಿ ಇರೋದ್ರಿಂದ ನಾವು ಅರ್ಲಿ ಮಾರ್ನಿಂಗ್ ಎಷ್ಟಾಗುತ್ತೆ ಅಷ್ಟು ಬೇಗ ಹೋಗಿ ಸ್ಟಾರ್ಟ್ ಮಾಡಬೇಕು. ದೇವಸ್ಥಾನ ಟೆಂಪಲ್ಸ್ ಆಲ್ಮೋಸ್ಟ್ ಐದು ಗಂಟೆಗೆ ತೆಗ್ದಿದ್ರು. ಐದು ಗಂಟೆಗೆ ತೆಗ್ದಿರೋದಕ್ಕಿಂತ ಮುಂಚೆನೇ ನಾಲ್ಕು ಗಂಟೆ ಮೂರು ಮುಕ್ಕಾಲ್ಗೆಲ್ಲ, ಮೂರುವರೆ ಮೂರು ಮುಕ್ಕಾಲ್ಗೆಲ್ಲ ಆಲ್ರೆಡಿ ಕ್ಯೂ ನಿಂತಿದ್ರಂತೆ. ಸೊ ಹಾಗಾಗಿ ಆ ಆ ಟೈಮಲ್ಲಿ ನಿಂತಿದ್ರು ಸಹ ಇಷ್ಟು ಟೈಮಲ್ಲಿ ನಾವು ಆಲ್ಮೋಸ್ಟ್ ದರ್ಶನ ಮಾಡಿದಾಗಲೇ ಆರು ಆರೂವರೆ ಮೇಲೆ ಆಗೋಗಿತ್ತು.
ಫುಲ್ ರಶ್ ಇದೆ ಟೆಂಪಲ್.
ಆಲ್ಮೋಸ್ಟ್ ಕ್ಯೂ ಬೇಗನೆ ಪಾಸ್ ಆಗಿರೋದ್ರಿಂದ ದರ್ಶನ ಸಹ ಬೇಗನೆ ಮುಗೀತು. ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ ಈಗ.
ನೆಕ್ಸ್ಟ್ ಹೋಗ್ತಾ ಇರೋದು ಮಧ್ಯರಂಗ ಕಡೆಗೆ. ಎಷ್ಟು ಬ್ಯೂಟಿಫುಲ್ ಪ್ಲೇಸ್, ಎಲ್ಲರೂ ಮಿಸ್ ಮಾಡ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಎಷ್ಟು ಪೀಸ್ ಆಗಿದೆ, ಯಾರೂ ಇಲ್ಲ.
ಆಲ್ಮೋಸ್ಟ್ ಎಲ್ಲ ದರ್ಶನ ಮುಗಿಸ್ಕೊಂಡು ಎಲ್ರೂ ಪಟ್ ಅಂತ ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದೆ ಮಧ್ಯರಂಗ ಕಡೆಗೆ. ನೋಡಿ ಎಲ್ಲ ಖಾಲಿನೇ ಆಗೋಗುತ್ತಾರೆ ಜನಗಳು. ಅಲ್ಲಿಂದ ನಾವು ಸಹ ಹೊರಟ್ವಿ. ಅಲ್ಲಿಂದ ಮಧ್ಯರಂಗ ನಿಮಗೆ ಕರೆಕ್ಟಾಗಿ ಎಪ್ಪತ್ತೈದು ಕಿಲೋಮೀಟರ್ ಇದೆ. ಅದು Shivanasamudra ಹತ್ರ ಬರುತ್ತೆ. Triranga darshna ಮಾಡೋರಿಗೆ ನನ್ನ ಕಡೆಯಿಂದ ಒಂದು ಟಿಪ್ಸ್ ಏನು ಅಂದರೆ, ಆದಷ್ಟು ಊಟನ ಕ್ಯಾರಿ ಮಾಡಿ, ಫ್ರೂಟ್ಸ್ ಆಗಲಿ, ಡ್ರೈ ಫ್ರೂಟ್ಸ್, ಸಮ್ ನಟ್ಸ್ ಏನಾದರೂ ಏನಾದರೂ ಸ್ವಲ್ಪ ಜೊತೆಗೆ ತೊಗೊಂಡೋದ್ರೆ ಒಳ್ಳೆಯದು. ಯಾಕಂದರೆ ಎಲ್ಲೂ ಹೋಟ್ಲ್ ಹತ್ರ ನಿಲ್ಲಿಸಿ ತಿನ್ನೋಷ್ಟು ಟೈಮ್ ಸಿಗಲ್ಲ. ಯಾಕಂದರೆ ಮೂರು ರಂಗನ ದರ್ಶನ ಒಂದೇ ದಿನ ಮಾಡೋದ್ರಿಂದ ಎರಡು ರಂಗ ಅಲ್ಲಲ್ಲೇ ಸಿಗುತ್ತೆ, ಬಟ್ ಮೂರನೇ ರಂಗನೇ ತುಂಬ ದೂರ ಇದೆ ನಮ್ಮಿಂದ. ಹಾಗಾಗಿ ಓ ಫೈನಲಿ ಬಂದ್ವಿ ಮಧ್ಯರಂಗಕ್ಕೆ. ನೋಡಿ ಇಲ್ಲೂ ಸಹ ಭಾರಿ ರಶ್ ಇದೆ. ಅದು ಮೇನ್ ಡೋರ್ ರೆಡಿ ಆಗ್ತಿರೋದ್ರಿಂದ ಅಲ್ಲಿಂದ ಬಿಡಲಿಲ್ಲ, ಬಟ್ ಮೇನ್ ದೇವರು ಕೂಡ ನಮಗೆ ತೋರಿಸ್ಲಿಲ್ಲ. ಬೇರೆ ರಂಗನ ಇಟ್ಬಿಟ್ಟು ಅಲ್ಲಿಂದ ನಮಗೆ ತೋರಿಸಿದ್ದಾಯ್ತು ಇವತ್ತು. ಸೊ ನೋಡ್ಬೋದು ಕ್ಯೂ ಭಾಳಷ್ಟು ದೂರ ಇತ್ತು, ಬಟ್ ಪಾಸ್ ಆಗ್ತಿತ್ತು.
ಹೇಗೆ ಅಂದರೆ srirangapatna ಈ ಥರ ಕ್ಯೂ ನೋಡಿ ನಂತರ ಮಧ್ಯರಂಗಕ್ಕೆ ಎಲ್ಲರೂ ರಶ್ ಆಗ್ತಾರೆ. ಅಲ್ಲಿಂದ ಹೊರಟು ಇಲ್ಲಿಗೆ, ಇಲ್ಲಿಂದ ಹೊರಟು ಅಂತ್ಯರಂಗಕ್ಕೆ. ಸೊ ತುಂಬ ಚೆನ್ನಾಗಿರ್ತಿತ್ತು, ಅದೇ ಜನನ ಮೀಟ್ ಮಾಡ್ತಿದ್ವಿ. ಆ್ಯಂಡ್ ಇಲ್ಲಿ ನೋಡಿ ಒಂದೇ ಡೋರಲ್ಲೇ ಬಿಡ್ತಿದ್ರು. ಮಧ್ಯರಂಗದಲ್ಲೂ ಅಷ್ಟೇ, ನಿಮ್ಗೆ ಯಾವುದೇ ರೀತಿ ಸ್ಪೆಷಲ್ ದರ್ಶನ ಯಾರಾದ್ರು ರಿಕ್ವೆಸ್ಟ್ ಮಾಡಿದ್ರೆ ದುಡ್ಡು ಕೊಟ್ಟು ಒಳಗೋಗೋದು ಈ ಥರ ಕೂಡ ಯಾವುದೂ ನಡೆಯಲ್ಲ. ಡೈರೆಕ್ಟಾಗೆ ಹೋಗಬೇಕು, ಅದು ಕ್ಯೂ ಮೂಲಕನೇ ಹೋಗಬೇಕು. ನಾವು ಸಹ ಹಾಗೆ ಹೋಗಿ ದರ್ಶನ ಮಾಡಿದ್ದು.
Shivanasamudra ಹತ್ರ ಜಸ್ಟ್ ಒಂದು ಸ್ಟಾಪ್ ತಗೊಂಡು ಫಿಶು ಮತ್ತು ಬೋಟಿಂಗ್ಸ್ ಎಲ್ಲ ಇದೆ, ನೋಡ್ಕೊಂಡು ಹೋಗೋಣ ಅಂತ ಜಸ್ಟ್ ಸ್ಟಾಪ್ ಮಾಡಿದ್ವಿ. ತೋರಿಸ್ತೇನೆ ನಿಮ್ಗೂ. ಎಸ್, ಇಲ್ಲಿ ಒಂದು ಬ್ರೇಕ್ ತೊಗೊಳಂಗಿಲ್ಲ because next ರಂಗಾಗ ಹೋಗಬೇಕು. ಬಟ್ ಒಂದು ಬ್ಯೂಟಿಫುಲ್ ವ್ಯೂ ಇರೋದ್ರಿಂದ ವಾವ್, ತೋರಿಸ್ತೀನಿ ನೋಡಿ.
ಒಂದು ಸ್ಮಾಲ್ ಬ್ರೇಕ್ ತಗೊಂಡು ಬ್ಯೂಟಿಫುಲ್ ವ್ಯೂ ನೋಡ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದೆ ಅಂತ್ಯರಂಗ ಕಡೆಗೆ. ಅದು ಇಲ್ಲಿಂದ ಮಧ್ಯರಂಗದಿಂದ ಇನ್ನೂರ ಎಂಬತ್ತೈದು kilometre, two eighty five kilometres ಇದೆ.
ಮೋಸ್ಟ್ಲಿ ಫಿಶ್ಗೆ ಚಿಕನ್ ಬೇಕನ್ಸುತ್ತೆ, ಸಣ್ಣ ಸಣ್ಣ ಪೀಸ್ ಚಿಕನ್. ಅದು <laughs> ಕಡಲೆಪುರಿ ತಿಂತಾ ಇಲ್ಲ. ಸೊ ತಂದಿರೋ ಕಡಲೆಪುರಿ ನಾವೇ ತಿನ್ಬೇಕೇನೋ ಬಹುಶಃ. ನೋಡಿ ಎಷ್ಟು ಫ್ರೆಶ್ ಇದೆ, ಒಂದು ಕಡಲೆಪುರಿನೂ ತಿಂತಾ ಇಲ್ಲ ನೋಡಿ. ರಂಗ ಹೋಗ್ತಾ ಇದ್ದೀನಿ. ಆ್ಯಂಡ್ ಹೈವೇಲಿ ಟುವರ್ಡ್ಸ್ ಲೆಫ್ಟ್ ಸೈಡ್ ಈ ಹೋಟೆಲ್ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ನೀವು. ಆ್ಯಂಡ್ ಏನು ಫುಲ್ ಹಶ್ವಾಗಿತ್ತು ಮಾರ್ನಿಂಗಿಂದ ಟಿಫನ್ ಮಾಡ್ತಾ ಇರೋದ್ರಿಂದ. ಸಿಕ್ಕಾಪಟ್ಟೆ ರೋಡ್ ಡಿಸ್ಟರ್ಬೆನ್ಸ್ ಕಲ್ಲಿತ್ತು. ಆ್ಯಂಡ್ ಎಲ್ಲೂ ಕೂಡ ತಾರ್ ರೋಡ್ ಇಲ್ದಿರೋದ್ರಿಂದ ಯಾವ್ದಾರ ವೆಹಿಕಲ್ ತೊಗೊಂಡೋದ್ರೆ ಒಳ್ಳೆ ಪೌಡ್ರ್ ಹಾಕುತ್ತೆ, ಅಷ್ಟು ಚೆನ್ನಾಗಿದೆ ರೋಡು. ಆ್ಯಂಡ್ ಆಲ್ಮೋಸ್ಟ್ ಹೆಡ್ಡೇಕೆ ಬಂದ್ಬಿಡ್ತ ರೋಡ್ ನೋಡಿ, ಅಷ್ಟು ಬಿಸಿಲಿತ್ತು. ಸೊ ಫೈನಲಿ ಇಲ್ಲಿ ಮೀಲ್ಸ್ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೇಮ್ ಬಂದು Hari Bhavan. Yes, meet you in last Ranga temple. Bye.
ಎರಡು ರಂಗನ ದರ್ಶನ ಮಾಡ್ಬೋದು, ಬಟ್ ಈ ಮೂರನೇ ರಂಗನ ದರ್ಶನ ಮಾಡೋಷ್ಟರಲ್ಲಿ ಸಾಕಾಗತ್ತೆ, ಲಾಂಗ್ ಜರ್ನಿ ಆಗುತ್ತೆ. ಅಂದರೆ ಇನ್ನೂರ ಎಂಬತ್ತೈದು ಕಿಲೋಮೀಟ್ರ್ ಇರೋದ್ರಿಂದ ತುಂಬ ಲಾಂಗ್ ಜರ್ನಿನೇ ಅನಿಸುತ್ತೆ. ಸೊ ಒಂದೇ ದಿನ ಅಲ್ಲಿಂದ ಬ್ಯಾಂಗ್ಳೂರಿಂದ ಟ್ರೈ ಮಾಡಿ srirangapatna, ಅಲ್ಲಿಂದ ಮಧ್ಯರಂಗ, ನೆಕ್ಸ್ಟ್ srirangam ಗೆ ಹೋಗೋದ್ರೆ ಡ್ರೈವ್ ಮಾಡೋದ್ರಿಂದ ತುಂಬಾ ಲಾಂಗ್ ಜರ್ನಿ ಅಂತಲೇ ಅನಿಸುತ್ತೆ. ಟಾಸ್ಕ್ ಜರ್ನಿ ಕೂಡ ಆಗಿರುತ್ತೆ. ಸೊ ಹಾಗಾಗಿ ರೋಡ್ ಸಹ srirangam ಹೋಗೋ ರೋಡು ತುಂಬಾ ಹಾಳಾಗಿದೆ, ರೆಡಿ ಮಾಡಿಸ್ತಾ ಇದ್ದಾರೆ. ತುಂಬ ಹಳ್ಳ, ಕಲ್ಲು, ಮರಳು, ತುಂಬಾ ಧೂಳಿದೆ ಆ srirangam ಗೆ ಹೋಗೋ ರೋಡಲ್ಲಿ. ಸ್ವಲ್ಪ ಕೇರ್ಫುಲ್ಲಾಗಿ ಹೋಗಿ. ಆ್ಯಂಡ್ ರೂಟ್ ಮ್ಯಾಪ್ ಹಾಕ್ಕೊಂಡು ಹೋಗೋರು ಕೇರ್ಫುಲ್ಲಾಗಿ ರೀಸೆಂಟರ್ ಕೊಟ್ಟು ಪ್ರಾಪರಾಗಿ ಹೋಗ್ತಾ ಇದ್ರೆ ಅದು ಕೂಡ ಕನ್ಫರ್ಮ್ ಮಾಡ್ಕೊಂಡು ಹೋದರೆ ಒಳ್ಳೆಯದು.
ಫೈನಲಿ srirangam ಗೆ ರೀಚ್ ಆದ್ವಿ. ಇದು ಬ್ರಿಡ್ಜ್ ನೋಡಿ, ಈ ಸೈಡೆಲ್ಲ ನಿಮಗೆ ಕಾವೇರಿ ನದಿ ಕನೆಕ್ಟ್ ಆಗಿರುತ್ತೆ. srirangapatnaದಿಂದ ಮಧ್ಯರಂಗದಿಂದ ಅಂತ್ಯರಂಗ srirangam ವರೆಗೂ ಕಾವೇರಿ ನದಿ ಕನೆಕ್ಟ್ ಆಗಿರುತ್ತೆ, ನಿಮಗೆ ನೋಡ್ಬೋದು. srirangam ಎಂಟ್ರಿ ಆದಮೇಲೆ ಸ್ವಲ್ಪ ಹುಷಾರಾಗಿ ಹೋಗಿ, because ತುಂಬ ಗೋಪುರಂ ಇರೋದ್ರಿಂದ ಕನ್ಫ್ಯೂಷನ್ ಆಗುತ್ತೆ. ಮೇನ್ ಗೇಟ್ ಗೋಪುರ ಹತ್ರ ಅಷ್ಟು ಪಾರ್ಕಿಂಗ್ ಮಾಡೋಕ್ಕೆ ಬಿಡಲ್ಲ, ಇನ್ನೊಂದು ವೈಟ್ ಗೋಪುರ ಇದೆ, ಅಲ್ಲಿ ಬಿಡ್ತಾರೆ ನಿಮಗೆ. ಸೊ ಹಾಗಾಗಿ ಅಲ್ಲಿ ನಿಮ್ಮ ವೆಹಿಕಲ್ಸ್ನ ಪಾರ್ಕಿಂಗ್ ಮಾಡಿಬಿಟ್ಟು srirangam ದರ್ಶನಕ್ಕೆ ನೀವು ಹೊರಡ್ಬೋದು. ನಾನು ಒಂದ್ಸತಿ ಮೇನ್ ಗೋಪುರ ನೋಡಬೇಕು ಅಂತ ಹೇಳಿ ಹೋಗಿದ್ದಾಯಿತು. ನಿಜ ನೋಡಿ ತುಂಬ ಖುಷಿ ಆಯಿತು, ಬಹಳ ದೊಡ್ಡ ಗೋಪುರ.
Finally reach last Ranga temple. Already time ಆಗೋಗಿದೆ, ಸಿಕ್ಸ್ ಓ ಕ್ಲಾಕ್. ತುಂಬ ಚೆನ್ನಾಗಿದೆ ಗೋಪುರ ಮಾತ್ರ, ಆಬ್ವಿಯಸ್ಲಿ ತುಂಬ ದೊಡ್ಡದು, ತುಂಬ ಚೆನ್ನಾಗಿದೆ. And I will try to show ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಕ್ಯಾಪ್ಚರ್ ಮಾಡಿ ಹಾಕ್ತೇನೆ.
ದೇವಸ್ಥಾನದೊಳಗೆ ಎಂಟ್ರಿ ಆಗೋದಕ್ಕೆ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಹೋಗಬೇಕು, ಇಲ್ಲಿಂದ ಹೋಗಿ ಮೇನ್ ಗೋಪುರದಿಂದ ಕನೆಕ್ಟ್ ಆಗಿ ಒಳಗೋಗೋದಿರುತ್ತೆ.
ಎಸ್, ಅಂತರಂಗಕ್ಕೆ ಬಂದಾಯಿತು. ನೋಡಿದ್ರಲ್ಲ, ವೈಟ್ ಗೋಪುರ ಕಾಣಿಸ್ತಿದೆ, ಮೇನ್ ಗೋಪುರ ಹತ್ರ ಹೋಗ್ತಾ ಇದ್ದೀನಿ. ರಿಯಲಿ ಫ್ಯಾಂಟಾಸ್ಟಿಕ್. ನೋಡಿದ ತಕ್ಷಣ ಇದು ಗೋಪುರನ ಅಂತ ಅನಿಸ್ಬಿಟ್ಟು ಅಷ್ಟು ಫುಲ್ ಲೈಕ್ ಪೇಂಟಿಂಗ್ಸ್ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಫುಲ್ ಖುಷಿ ಆಯಿತು. ನೋಡಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ.
ಗೋಪುರ ಬಹಳ ಎತ್ತರವಾಗಿ ದೊಡ್ಡದಾಗಿ ತುಂಬಾ ಸುಂದರವಾಗಿ ಚೆನ್ನಾಗಿತ್ತು. ನಾನು srirangam ನೇ ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ಬರೀ Trirangam ದರ್ಶನ ತೋರಿಸೋದ್ರಿಂದ ಲಾಸ್ಟ್ ರಂಗನ ದರ್ಶನ ತೋರಿಸ್ತಾ ಇದ್ದೀನಿ. ಫೈನಲಿ ಲಾಸ್ಟ್ ರಂಗ ಇದು ಬಂದು ಅಂತ್ಯರಂಗ, srirangam ದಲ್ಲಿರೋದು. ಸೊ ಆಲ್ರೆಡಿ ಬಂದಾಯಿತು. ಇಲ್ಲೂ ಸಹ ತುಂಬಾ ರಶ್ ಇತ್ತು. ಎಷ್ಟು ರಶ್ ಇತ್ತು ಅಂದರೆ ಅಬ್ಬಾ, ಎಲ್ಲೂ ಕೈ ಕಾಲು ಆಡ್ಸೋಷ್ಟು ಎಷ್ಟು ಜಾಗ ಎಲ್ಲ ಫುಲ್ ತಳ್ತಿದ್ರು, ಅವರೇ ಮೂವ್ ಮಾಡಿಬಿಡ್ತಿದ್ರು ನಮ್ಮನ್ನು. ಸೊ ಒಂದು ಆ್ಯಂಡ್ ಇನ್ನೊಂದು ಇಲ್ಲಿ ಸ್ವಲ್ಪ ಆಪ್ಷನ್ಸ್ ಇತ್ತು ನಮಗೆ. ನಾವು ಫೈವ್ ಹಂಡ್ರೆಡ್ ಟಿಕೆಟಿಗೆ ಹೋದ್ವಿ, ಟೂ ಹಂಡ್ರೆಡು ಇತ್ತು, ಹಂಡ್ರೆಡು ಇತ್ತು. ನಾವು ಫೈವ್ ಹಂಡ್ರೆಡ್ ಟಿಕೆಟ್ಗೆ ಹೋದ್ವಿ because ಆ ಡೇ ಟಾಸ್ಕ್ ಕಂಪ್ಲೀಟ್ ಆಗಬೇಕಲ್ವ, ನೋಡಬೇಕು ದೇವ್ರನ್ನ ಅಂಥೇಳಿ. ಯಾಕಂದರೆ ಏಯ್ಟ್ ಓ ಕ್ಲಾಕ್ ಅಷ್ಟೆಲ್ಲ ದೇವಸ್ಥಾನ ಕ್ಲೋಸ್ ಆಗಿಬಿಡುತ್ತೆ, ಸೊ ಅಷ್ಟರಲ್ಲಿ ನೋಡಬೇಕು. ಸೊ ಹಾಗಾಗಿ ಐನೂರು ರೂಪಾಯಿ ಟಿಕೆಟ್ಗೆ ದರ್ಶನಕ್ಕೆ ಹೋದ್ವಿ.
ಸೊ ಮೂರು ರಂಗನ ದರ್ಶನ ಆಯಿತು, ಖುಷಿ ಆಯ್ತಪ್ಪ. ಇಷ್ಟು ಸೂರ್ಯ ಉದಯ ಆಗೋದ್ರಿಂದ ಮುಳುಗೋಷ್ಟ್ರಲ್ಲಿ ಮೂರು ರಂಗನ ದರ್ಶನ ಆಯಿತು. ಸೊ ಇವತ್ತು ರಶ್ ಇರೋದ್ರಿಂದ ಸ್ವಲ್ಪ ಇಲ್ಲಿ ಲೇಟ್ ಆಯಿತು. ತುಂಬ ರಶ್ಶು ಅಂದರೆ ಓಂ ಶಕ್ತಿ ಬ್ಯಾಚ್ ಅವ್ರು ಇರೋದ್ರಿಂದ ತುಂಬಾ ಇತ್ತು, ಬಟ್ ತುಂಬ ಖುಷಿ ಆಯಿತು, ಬ್ಲೆಸ್ಡ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಕಾಯ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿ. ಟೇಕ್ ಕೇರ್, ಬಾಯ್, ಜೈ ಶ್ರೀರಾಮ್.